ನಿನ್ನ ಮಾತಿನಿಂದ ನನಗೆ ನಿನ್ನ ಬಗ್ಗೆ ಮೋಹದ ಜೊತೆಗೆ ಗೌರವವೂ ಉಂಟಾಗಿದೆ. Vishvamitra ಮುಂತಾದ ಮಹಾಮುನಿಗಳನ್ನು ಹೆಣ್ಣು ತಪಸ್ಸು ಭಂಗ ಮಾಡಿ ಪ್ರಣಯ ಭಿಕ್ಷೆಯನ್ನು ಬೇಡಿ ಅವರು ತಪಸ್ಸನ್ನು ಬಿಟ್ಟು ಪ್ರಣಯ ಭೋಗಿಗಳಾಗಿದ್ದು ಪರಂಪರೆಯೇ ನಿಜವಾದರೆ ನೀನು ತಪಸ್ಸಿನಲ್ಲಿರುವಾಗ ನಾನು ನಿನ್ನ ಪ್ರೇಮ ಭಿಕ್ಷೆಯನ್ನು ಬೇಡುವುದು ಸರಿಯಷ್ಟೇ? ಆ, ಅದಿರಲಿ, ನಾನು ನಿಮ್ಮ ತಂದೆಯವರ ಬಳಿ ಹೋಗಿ ನಿಮ್ಮ ಭಾವನೆಗಳನ್ನು ಗೌರವಿಸಿ ಸಂಪ್ರದಾಯ ಮರ್ಯಾದೆ ಎಂದು ತಿಳಿದುಕೊಂಡು ನಿಮ್ಮ ತಂದೆಯವರಲ್ಲಿ ಕನ್ಯಾದಾನವನ್ನು ಪಡೆಯುತ್ತೇನೆ. ನಂತರ ನೀನು ಸುಸಂಸ್ಕೃತ ತಂದೆಯ ಮಗಳಾಗಿ ನನ್ನನ್ನು ವರಿಸುವೆಯಂತೆ. ಬರುತ್ತೇನೆ ದೇವಿ, ಬರುತ್ತೇನೆ.